ಅಕ್ವಿಡೆಕ್ಟ್ ಇದು ಮಾಡ್ತಿದ್ದೀರಿ, ಅದ್ರ ಬಗ್ಗೆ ಇನ್ಫಾರ್ಮೇಶನ್.
ಅದು ವಿತ್ ಸ್ಟ್ಯಾಟಿಸ್ಟಿಕ್ಸ್ ನಾನು ಕೊಡ್ತೀನಿ, ಈಗ ಬೇಡ. ಅಕ್ವಿಡಕ್ಟ್ ವಿಚಾರ ನನಗೊಂದು ವಿಡಿಯೋ ಇದೆ, ಆ ವಿಡಿಯೋ ಸೇರಿಸಿ ನಿಮಗೆ ಕೊಡ್ತೀನಿ, ಆಮೇಲೆ ಕೊಡ್ತೀನಿ.
ನಿನ್ನೆ ಸಭೆ ಆಯಿತು ಸರ್, ಹೇಮಾವತಿ ಲಿಂಕ್ ಕೆನಾಲ್ ಬಗ್ಗೆ, ಔಟ್ಕಮ್ ಏನು
ಹೇಮಾವತಿ ವಿಚಾರದಲ್ಲಿ ನಾವು ಭಾಳ ಗೌರವ ಕೊಟ್ಬಿಟ್ಟು ಎಮ್ ಎಲ್ ಎಸ್ಸು ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಏನು ಹೇಳಿದ್ರು, ಒಂದು ಟೆಕ್ನಿಕಲ್ ರಿಪೋರ್ಟ್ ಮಾಡಿ ಅಂತ ಅಂದರು. ಟೆಕ್ನಿಕಲ್ ರಿಪೋರ್ಟ್ ಆದಮೇಲೂ ಕೂಡ ಅವರು ಸ್ಟ್ರೈಕು ಮತ್ತೊಂದೆಲ್ಲ ಮಾಡಿದ್ರು. ಅವ್ರೇನು ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಅರಿವಿದೆ. ಇದು ಸರ್ಕಾರದ ನಿಲುವು. ಸರ್ಕಾರ ಅವರು ಓಪನ್ ಆಗಿ ತೊಗೊಂಡೋಗಿ ಪೈಪ್ ಹಾಕ್ಬೇಡಿ ಅಂತ. ಪೈಪ್ ಹಾಕೋದೇನು ಅದು ಸರ್ಕಾರದ ತೀರ್ಮಾನ. ಅವರು ಎಷ್ಟು ಖರ್ಚು ಮಾಡ್ತೀವಿ ಏನು ಮಾಡ್ತೀವಿ ಅಂತ ಅವ್ರು ಬೇಕಾದ್ರೆ ಬೇರೆ ಫಾರ್ಮಲ್ಲಿ ಇದೆ ಖರ್ಚು ಮಾಡ್ತೀವಿ. ಅವರು ಪೈಪ್ ಹಾಕೊಂಡು ಹೋಗಿ ಇದನ್ನು ನೀರು ತೊಗೊಂಡು ಹೋಗಿ ಅಂತಾರೆ, ಓಪನ್ ಮಾಡಿ ಅಂತಂದ್ರೆ ಓಪನ್ ಮಾಡ್ತೀವೋ ಒಳಗಡೆ ತೊಗೊಂಡು ಅಂತ ನಮ್ಮ ಸರ್ ನೀರನ್ನ ಗ್ಯಾರಂಟಿ ತೆಗೆದುಕೊಂಡು ಹೋಗ್ಬೇಕು ಅಂತ ತೀರ್ಮಾನ. ಈಗ ಸೋಮಣ್ಣವರು ಅವರೊಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಯಾರೋ ಎಲ್ಲ ಸೇರಿ ರಿಪೋರ್ಟ್ ತೊಗೊಳ್ಳಿ ಅಂತ ಹೇಳಿದ್ರೆ ಮಾಡ್ತೀನಿ.
ಸ್ವಲ್ಪ ಪ್ಲೀಸ್ ಅಣ್ಣ.
ಸ್ಪಾಟ್ ವಿಸಿಟ್ ಮಾಡಬೇಕು ಮಾಡ್ತೀನಿ.
ಹಾಂ, ಓಕೆ. ಹಾಂ, ಒಳ್ಳೆ thanks ಅಣ್ಣ.
but ನನಗೆ ತುಮಕೂರು, ಇಡೀ ತುಮಕೂರು ನನಗೆ ಗುಬ್ಬಿ ಇದು ಒಂದೇ ಅಲ್ಲ, ಕುಣಿಗಲ್ ಒಂದೇ ಅಲ್ಲ, ಇಡೀ ತುಮಕೂರಿಗೆ ನೀರು ಒದಗಿಸ್ಕೊಡ್ಬೇಕು. ಅದಕ್ಕೆ ನಾನು ಈಗಾಗಲೇ ಯೋಜನೆಗಳನ್ನು ಸಿದ್ಧತೆ ಮಾಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಎಕ್ಸೆಸ್ ನೀರು ಹೋಗಬಾರ್ದು, ಏನೂ ಆಗಬಾರ್ದು, ಎಲ್ಲರಿಗೂ ನ್ಯಾಯಬದ್ಧವಾಗಿ ನೀರು ಜಾಸ್ತಿ ಇದ್ದಾಗ ನೀರು ಜಾಸ್ತಿ ಹೋಗ್ಬೇಕು, ನೀರು ಕಡಿಮೆ ಇದ್ದಾಗ ನೀರು ಕಡಿಮೆ ಹೋಗ್ಬೇಕು, ಆ ಪ್ರಕಾರ ಮಾಡ್ತೀನಿ. ನನಗೆ ಕುಣಿಗಲ್ ಎಷ್ಟು ಮುಖ್ಯನೋ ಅಷ್ಟು ತುರುವೇಕೆರೆನೂ ಅಷ್ಟೇ ಮುಖ್ಯ, ಗುಬ್ಬಿನೂ ಅಷ್ಟೇ ಮುಖ್ಯ, ದಕ್ಷಿಣನೂ ಅಷ್ಟೇ ಮುಖ್ಯ. ಎಲ್ಲ ಕಡೆನೂ ಕೂಡ ತುಮಕೂರಿಗೆ ಏನಾಗಬೇಕು ಆ ಕೆಲಸ ಮಾಡೋಕ್ಕೆ ನಾನು ಬದ್ಧನಾಗಿದ್ದೀನಿ.
ಈ ಸಮಸ್ಯೆ ಎಲ್ಲ ಬಗೆಹರುತ್ತೆ. ಅದಕ್ಕೆಂದ್ರೆ ಸಿ ಎಂ ಎಲ್ಲ ಬಿಡೋದ್ ಬಿಟ್ಟು ಎಲ್ಲ ಕಾಮಗಾರಿ ಬಿಟ್ಟು ಇದೊಂದು ಮಾಡಿ ಅಂತ ಹೇಳಿದ್ರು ಹೇಮಾವತಿ
ಕಣ್ ಯಾವುದು
ಓಕೆ ಅಣ್ಣ, ಓಕೆ ಅಣ್ಣ, ಸಾರಿ.
ಲಿಂಕ್ ಕೆನಾಲ್.
ಇಲ್ಲ, ಈ ಹೇಮಾವತಿ ಈಗ ನೋಡಿ, ನಮ್ಮ ಸರ್ಕಾರ ಇದ್ದಾಗ ನಾವು ಮಾಡಿದ್ದು, ಅವ್ರ ಸರ್ಕಾರ ಬಂದ್ಮೇಲೆ ನಿಲ್ಸಿದ್ರು.
ನನಗೆ ಇವ್ರ ತಲೆ ಬರ್ತೈತೆ.
ನಮ್ಮದು ಮೆಡಿಕಲ್ ಕಾಲೇಜ್ನ ನಿಲ್ಸಿದ್ರು, ಬೇರೆ ಬೇರೆ ಎಲ್ಲ ಚೇಂಜ್ ಮಾಡಿದ್ರು.
ಹಾಂ, ಓಕೆ ಅಣ್ಣ.
Government is the wish of the government. ನಾನು ಅವ್ರದ್ದೇನು ಏನು ಮಾಡೋಕ್ಕಾಗ್ತದೆ? ಯಡಿಯೂರಪ್ಪನವ್ರು ನಮಗೆ ಪ್ರಾಮಿಸ್ ಮಾಡಿದರು, ಮೆಡಿಕಲ್ ಕಾಲೇಜು ಆಯ್ತಪ್ಪ ನಾನು ಮುಂದುವರ್ಸ್ತೀನಿ, ಬಜೆಟಲ್ಲಿತ್ತು. ಈಗ ಅವರು ಮಾಡಲೇ ಇಲ್ಲ, ಎತ್ಕೊಂಡೋಗಿ ಚಿಕ್ಕಬಳ್ಳಾಪುರ ಹಾಕಿ.
ವಾಲಿ ಆರಾಮಾಗಿ ನಿಂತ್ಕೊಂಡು ನಿಂತವಲ್ಲ.
ಹಂಗೆ ಹಿಂದೆ ಕುಮಾರಸ್ವಾಮಿ ಗೌರ್ಮೆಂಟಲ್ಲಿ ಕ್ಯಾನಲ್ದು ಆಗಿತ್ತು, ನಾನು ಮಿನಿಸ್ಟರ್ ಇದ್ದಾಗೆ ಆಗಿತ್ತು, ಅದು ನಿಲ್ಲಿಸಿದ್ರು. ಈಗ ಆರುನೂರಿಂದ ಒಂಬೈನೂರು ಕೋಟಿ ರೂಪಾಯಿ, ಸಾವಿರ ಕೋಟಿ ರೂಪಾಯಿ ಆಗಿದೆ. ಅದಕ್ಕೆ ಯಾರು ಜವಾಬ್ದಾರಿ? ಕೃಷ್ಣಪ್ಪನವರು, ಸುರೇಶ್ ಗೌಡರು ಜವಾಬ್ದಾರಿ ತೊಗೊಳಕ್ಕಾಗ್ತದ?
ಸರ್, ನಿನ್ನೆ ಎಚ್ ಡಿ ಕುಮಾರಸ್ವಾಮಿ ಅವರು ದಿಶಾ ಸಭೆ ಮಾಡಿದ್ರು. ಅಲ್ಲಿ ಶಾಸಕರು ಯಾರು ಬಂದಿಲ್ಲ, ಒಬ್ಬರೇ ಬಂದಿದ್ರು ಅಂತ ಆರೋಪ
ನನಗೆ ತಲೆ ಬರ್ತೈತಣ್ಣ.
ಫೋನ್ ನೋಡು.
ಮಾಡ್ತಿದ್ದಾರೆ.
ಮಾತಾಡೋಣ.
ನಾನು ಏನು.
ಹೈಕೋರ್ಟ್ ಒಂಬತ್ತನೇ ತಾರೀಕು.